ಇನ್ನ ಬಾಸಿಂಗ ಕಟ್ಟಿಸ್ಕೊಳ್ಳೋದು ನಿಯಮದ ಪ್ರಕಾರ, ಹಿರಿಯರು ಮಾಡಿದ ಪ್ರಕಾರ ಜೀವನದಾಗ ಒಮ್ಮೆ ಬಾಸಿಂಗ ಕಟ್ಟೋದು, ಒಮ್ಮೆ ಒಬ್ಬ ಮನುಷ್ಯಾಗ ಒಮ್ಮೆ ಮದುವೆ ಅದು. ಈಗಿನವರು ಒಳಗೊಬ್ರು ಎರಡು ಅಕ್ಕಾರ, ನಾಲ್ಕು ಅಕ್ಕಾರ, ಆರ್ ಅಕ್ಕಾರ, ಬಿಹಾರದಾಗ ಹದಿಮೂರು ಮಂದಿನಾಗ್ಯಾನ ಒಬ್ಬ ಗಣಮಗ, ಹದಿಮೂರು ಮಂದಿನ ಹದಿಮೂರು ಸಲ ಬಾಸಿಂಗ ಕಟ್ಟಿಕೊಂಡ ನಾವ ಅಂತವ್ರು ಇರ್ಬೇಕು. ಇವೆಲ್ಲ ಬದಲಾಗಕತ್ತಾವ. ಆದ್ರೆ ಕೊನೆದ್ದು ಮಾತ್ರ ಒಮ್ಮೆ ಅದು ಅದು ಬತ್ತು ಶಿವಾಯನ ಮನೆ, ಏನ್ ಹರ ಇಲ್ಲ ಶಿವ ಇಲ್ಲ, ಎಡ್ಡೆ ಮಾತ ಇಲ್ಲ. ಇವತ್ತು ನಾವು ಮೊದಲನೆಯ ಘಟ್ಟಕ್ಕದೀವಿ, ತೊಟ್ಟಿಲ ಕಾರ್ಯಕ್ರಮ. ಆವತ್ತು ಉಮರಾಣಿಯ ಗ್ರಾಮದೊಳಗ ಆವತ್ತಿನ ಗುರು ಹಿರಿಯರು ಶಾಂತವೀರ ಸ್ವಾಮಿಗಳ ಸಮ್ಮುಖದೊಳಗ ಅಲ್ಲಿ ಯಾವ ರೀತಿಯೊಳಗ ತೊಟ್ಲ ಮಾಡಿದ್ರೋ, ಇಲ್ಲಿ ಕಡಕೋಳದೊಳಗ ಪರಮ ಪೂಜ್ಯರ ಸನ್ನಿಧಾನದೊಳಗ ನೀವೆಲ್ಲ ಗುರು ಹಿರಿಯರು ಕೂಡಿ ಇವತ್ತು ತೊಟ್ಟಿಲವನ್ನ ಆಯೋಜನೆ ಮಾಡಿರಿ. ನೋಡ್ರಿ, ನಿಮ್ಮ ಶಕ್ತಿ ನಿಮ್ಮ ಭಕ್ತಿ ಎಂಥದ್ದು. ಅಲ್ಲಿ ಆವತ್ತು ಉಮರಾಣಿಯೊಳಗ ಎಲ್ಲ ಕಾರ್ಯಕ್ರಮಗಳು, ಸರ್ವ ಕಾರ್ಯಕ್ರಮಗಳು ಆ ಪರಮ ಪೂಜ್ಯರ ಸಾನ್ನಿಧ್ಯದೊಳಗ ನಡೆದಿದ್ದು. ಇಲ್ಲಿ ಇವತ್ತು ನಮ್ಮೂರಿನ ಪರಮ ಪೂಜ್ಯರ ಸಾನ್ನಿಧ್ಯ ಎಲ್ಲ ಜನಗಳು ಬಹಳ ದಿವಸದ ಮ್ಯಾಗ ಆ ತಾಯಿಗೆ ಮಗಳಾಗ್ಯಾಳ. ಅದು ನಮ್ಮ ಎಲ್ಲರ ಹೆಮ್ಮೆ ಅಂತ ತಿಳ್ಕೊಂಡು ಇಡೀ ಮನೆಯನ್ನ ಸಾರಿಸಿ ಶೃಂಗಾರ ಮಾಡಿ ಊರೊಳಗಿನ ಜನ ನಮ್ಮ ಕಾರ್ಯಕ್ರಮ ಅನ್ನುವಂತ ಭಾವನೆಯೊಳಗ ಬಂದು ಆ ತೊಟ್ಟಿಲ ಕಾರ್ಯಕ್ರಮವನ್ನ ಆಯೋಜನೆ ಮಾಡ್ತಾರೆ. ಈ ತೊಟ್ಟಿಲು ಬಹಳ ಮಜಾ. ಹೆಂಗ ಮಜಾ ಅಂದ್ರ, ಈ ತೊಟ್ಟಿಲು ನಾಲ್ಕು ಹಗ್ಗವನ್ನ ತಗೊಂಡು ಕಟಗಿಯ ತೊಟ್ಟಿಲವನ್ನ ಹೆಂಗ ನಾವು ತೂಗ ಹಾಕಿವಿ, ಇದು ನಿಜವಾದ ತೊಟ್ಲ. ಈಗ ಒಂದಾವ ಪರಿಶೀಲ ಬಡ್ಡ್ಯಾಗ ಇಟ್ಟು ಅಲ್ಲೇ ಹಿಂಗ ಆಡ್ಸೋದು, ಅವು ತೊಟ್ಲಲ್ಲ, ಅವು ತೊಟ್ಲಲ್ಲ. ತೊಟ್ಟಲ ಅಂದ್ರೆ ಇದಕ್ಕೆ ತೊಟ್ಲ ಅಂತಾರ. ಯಾಕೆ ಈ ತೊಟ್ಟಿಲದೊಳಗ ಕೂಸಿನ ಮಲಗಿಸಿ ಹೆಸರಿಡ್ತಾರಂದ್ರ, ಈ ತೊಟ್ಟಿಲು ಒಳಗ ಮಲಗಿದಂತ ಕೂಸಿಗೆ ನಾಲ್ಕು ನಿಯಮಗಳನ್ನ ಹೇಳ್ತದೆ, ನಾಲ್ಕು ನೀತಿಗಳನ್ನ ಹೇಳ್ತದೆ, ನಾಲ್ಕನ್ನ ಜಯಿಸ್ಬೇಕು ಅಂತ ನೀತಿ ಪಾಠವನ್ನ ಹೇಳ್ತದೆ ಈ ತೊಟ್ಲ. ಬಹಳ ಮಂದಿ ತಾಯಂದ್ರು ನಿಮ್ಮ ಬೀಗರು ಬಿಜ್ಜರ ಬಲ್ಲಿ, ಓಣ್ಯಾಗಿನವ್ರ ಬಲ್ಲಿ, ಆತ್ಮೀಯರ ಬಲ್ಲಿ ತೊಟ್ಟಲ್ದಾಗ ಹಾಕಾಕ್ ಹೋಗಿರ್ತೀರಿ. ಸುಮ್ಮ ಕೇಳ್ತೀನಿ ನಿಮಗ, ಎದಕ್ಕೆ ಏನನ್ನ ಜಯಿಸ್ಬೇಕಂತ ಹೇಳ್ತದ ನೋಡಮ್ಮಿ ಹೇಳ್ರಿ ತೊಟ್ಲ. ನಾವು ಸುಮ್ಮ ಹೋಗಿರ್ತೀವ್ರಿ ಒಂದ್ ಅಂಗಿ ಅವ್ರು ಮಾಡಿದಿಟ್ಟು ನಾಷ್ಟ ಚೆನ್ನಾನೆ ಬಂದ್. ಆ ತೊಟ್ಟಿಲು ಕೂ ಒಳಗ ಮಲಗಿದಂತ ಕೂಸಿಗೆ ನಾಲ್ಕನ್ನ ಜಯಿಸ್ಬೇಕು ಅಂತ ಹೇಳ್ತದ. ಅವು ಏನು ಅಂತ ಕೇಳಿದ್ರ, ಯಾವ ಜಾತಿದರ ಇರಲ್ದೇಕ, ಯಾವ ಧರ್ಮದರ ಇರಲ್ದೇಕ, ನಾಲ್ಕನ್ನ ಜಯಿಸು. ಮೊದಲನೇದ್ದು ಧರ್ಮ. ಕೂಸು ಯಾವ ಜಾತಿದು ಯಾವ ಧರ್ಮದರ ಆಗಿರ್ಲಿ, ಮೊದಲಿಗೆ ನೀನು ಧರ್ಮದಿಂದ ಬದುಕುವು ಅಂತ ಹೇಳ್ತದ. ಮೊದಲನೇದ್ದು ಧರ್ಮದಿಂದ ಬದುಕಪ್ಪ. ಧರ್ಮ ಅಂದ್ರೆ ಏನು? ಧರ್ಮ ಅಂದ್ರೆ ಏನು?
ಏನು ಧರ್ಮ ಅಂದ್ರ ಏಳು ದಿವಸದ ವಾರದಾಗ ಐದು ದಿವಸ ಉಪವಾಸ ಮಾಡಿ ಎರಡು ದಿವಸ ಊಟ ಮಾಡೋದು ಧರ್ಮ ಅಲ್ಲ. ಸೊನ್ನಲಿಗೆಯ ಸಿದ್ದರಾಮ ಶಿವಯೋಗಿಗಳು ವಚನದೊಳಗ ಬರೀತಾರ, ಬಹಳ ಚಲೋ ಕಿಮ್ಮತ್ತಿನ ಮಾತು ಬರೀತಾರ. ಒಬ್ಬರ ಮನವ ನೋಯಿಸದವ, ಒಬ್ಬರ ಮನೆಯ ಹಾಳು ಮಾಡದವ ಪರಮ ಪಾವನ ನೋಡ ಅಂತ ಹೇಳಿದ್ರು. ಧರ್ಮ ಅಂದ್ರೆ ಏನು? ಇದೇ ಧರ್ಮ. ಎರಡನ್ನ ಮಾಡೋದು. ಏನ್ ಮಾಡೋದು? ಒಬ್ಬರ ಮನಸ್ಸು ನೋವಾಗಬಾರದು ನಮ್ಮಿಂದ, ಇನ್ನೊಬ್ಬರ ಮನಿ ಹಾಳು ಮಾಡಬಾರದು. ಇವು ಎರಡನ್ನ ನಿನ್ನ ಜೀವನದೊಳಗ ಅಳವಡಿಸಿಕೊಂಡಿ ಅಂದ್ರೆ ನಿನ್ನಂತ ದೊಡ್ಡ ಶರಣನ ಯಾವನೂ ಅಲ್ಲ. ಇದೇ ಧರ್ಮ ಅಂತ ಹೇಳಿದ್ರು. ಇದು ಮೊದಲನೇದ್ದು ಧರ್ಮ. ಎರಡನೇದ್ದು ಅರ್ಥ. ಅರ್ಥ ಅಂದ್ರ ಆರ್ಥಿಕ, ಹಣ. ಬರೇ ಧರ್ಮದಿಂದ ಬದುಕಿದ್ರಿ ಈ ಜಗತ್ತಿನ್ಯಾಗ ಬದುಕೋದಾಗಂಗಿಲ್ಲಪ್ಪ. ಬದುಕಬೇಕಾಗಿತ್ತಂದ್ರ ಒಂದಿಟ್ಟು ಹಣ ಗಳಿಸ್ಬೇಕು. ಹಣ ಇಲ್ಲ ಅಂದ್ರೆ ಏನೂ ಇಲ್ಲ. ಹಣ ಇಲ್ಲಂದ್ರ ಏನೂ ಇಲ್ಲ. ಹಣ ಇದ್ರನೇ ಎಲ್ಲ. ಹಣ ಇತ್ತಂದ್ರೆ ಬದುಕು ನಡೀತದೆ. ಯಾವ ಮಟ್ಟಕ್ಕೆ ಬಂದೀವಿ ನಾವೆಲ್ಲ ಅಂತಂದ್ರ, ಗುಡಿಯಾಗಿರುವಂತ ಪೂಜಾರಿ ನೀವು ಬರಿಗೈಲೆ ಹೋದ್ರ ಅವ ಮಂಗಳಾರತಿ ಸಮೇತ ಕೊಡಂಗಿಲ್ಲ ನಿಮಗೆ. ಹತ್ತು ರೂಪಾಯಿ ಕೈಯಾಗ ಹಿಡಿದ್ರ ನಿಮ್ ಹೆಸರಲ್ಲೇ ಮಂಗಳಾರತಿ ತಂದು ನಿಮ್ ಮುಂದೆ ಹಿಡಿತಾನ. ನೀವು ಎಲ್ಲಾರ ಬರಿಗೈಲಿ ಹೋದ್ರ ಆ ಮಂಗಳಾರತಿನೂ ಕೊಡಂಗಿಲ್ಲ ಅವ. ರೊಕ್ಕ ಇಲ್ಲ ಅಂದ್ರೆ ಏನೂ ಇಲ್ಲ. ರೊಕ್ಕ ಇಲ್ಲಾರ್ದ ಮನುಷ್ಯ ಹೆಂಗಂದ್ರ, ರೊಕ್ಕದ ಗುಣ ಎಷ್ಟು ಸುಮಾರಂದ್ರ, ತೊಂಬತ್ತು ವರ್ಷದ ಮುದುಕನ ಕೈಯಾಗ ಹತ್ತು ಲಕ್ಷ ರೂಪಾಯಿ ರೊಕ್ಕ ಕೊಟ್ರ ಹದಿನೆಂಟು ವರ್ಷದ ಹುಡುಗ ಅಕ್ಕನಂತಮ್ಮ. ಎಷ್ಟು ಚಲೋ ಇರ್ಬೇಕು ನೋಡ್ರಿ ರೊಕ್ಕದ ಗುಣ. ತೊಂಬತ್ತು ವರ್ಷದ ಮುದುಕ ಹತ್ತು ಲಕ್ಷ ರೂಪಾಯಿ ರೊಕ್ಕ ಅವನ ಕೈಯಾಗ ಕೊಟ್ರ ಹದಿನೆಂಟು ವರ್ಷದ ಹುಡುಗ ಹುಡುಗ ಕುಣದಂಗ ತಕ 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 ಕುಣಿತಾನಂತ. ಅದೇ ಹದಿನೆಂಟು ವರ್ಷದ ಹುಡುಗನ ಬಲ್ಲಿ ಒಂದ್ ರೂಪಾಯಿ ಇಲ್ಲಾರ್ದಂಗ ರೊಕ್ಕ ಕಿತ್ಕೊಂಡ್ರ ತೊಂಬತ್ತು ವರ್ಷದ ಮುದುಕ ಹೆಂಗ ನಳ್ಳ್ಯಾಡ್ತಾನ ಹಂಗ ಬಿದ್ದು ನಳ್ಳ್ಯಾಡ್ತಾನಂತ. ರೊಕ್ಕ ಇಲ್ಲಂದ್ರ ಎಷ್ಟ್ ಮಜಾ ಇರ್ಬೇಕು, ಎಷ್ಟ್ ಮಜಾ ಇರ್ಬೇಕು. ಹಣದ ಗುಣ ಬಹಳ ಸುಮಾರ. ಹಣ ಹೆಂಗ ಗಳಿಸೋದು? ನ್ಯಾಯ ಮಾರ್ಗದೊಳಗ ಗಳಿಸೋದು. ವಾಮ ಮಾರ್ಗದೊಳಗ ಹಣ ಗಳಿಸೋದಲ್ಲ, ಯಾರ್ದರ ತಲಿ ಒಡೆದ ಹಣ ಗಳಿಸೋದಲ್ಲ. ನ್ಯಾಯ ಮಾರ್ಗದೊಳಗ ರಟ್ಟಿಲೆ ದುಡಿದು ರೊಟ್ಟಿ ಯಾವ ಉಣ್ತಾನ ಅವನಿಗೆ ಬಹಳ ಕಿಮ್ಮತ್ತಿ ಈ ಜಗತ್ತಿನ್ಯಾಗ.
ಅಧರ್ಮದಿಂದ
ಹತ್ರ ಉಳಿಯಂಗಿಲ್ಲ, ಅದು ನಮಗ ದಕ್ಕುನು ದಕ್ಕಂಗಿಲ್ಲ. ಬದುಕು ಮಾಡಾಕ ಹಣ ಬೇಕು, ಬದುಕು ಮಾಡಾಕ ಹಣ ಬೇಕ. ಹಣ ಇಲ್ಲ ಅಂತಂದ್ರ ಯಾರು ನಿಮ್ಮನ್ನ ಕೇಳಂಗಿಲ್ಲ, ನಿಮ್ಮವ್ರ ಅನಿಸ್ಕೊಂಡ ಅವ್ರು ನಿಮ್ ಜೊತೆಗೆ ಬಾಳೆ ಮಾಡಂಗಿಲ್ಲ. ಮಾಡ್ಕೊಂಡ ಹೆಂಡತಿ ನಿಮ್ಮನ್ನ ಬಿಟ್ಟು ಹೋಗ್ತಾಳ, ನಿಮ್ ಬಲ್ಲಿ ಹಣ ಇಲ್ಲ ಅಂದ್ರೆ ಬಿಟ್ಟು ಹೋಗ್ತಾಳ. ಹೊಟ್ಯಾಗ ಹುಟ್ಟಿದ ಮಕ್ಕಳು ಬೈತಾವ ನಿಮ್ಮನ್ನ, ಹಣ ಗಳಿಸ್ಲಿಲ್ಲ ಅಂದ್ರೆ ಹೊಟ್ಯಾಗ ಹುಟ್ಟಿದ ಮಕ್ಕಳು ಬೈತಾವ. ಹಣದ ಗುಣ ಎಷ್ಟು ಸುಮಾರು ಅಂತೀರಿ ನೀವು.
ಬಾಳನು ಗಳಿಸಬಾರ್ದು. ಬಾಳ ಗಳಿಸಿದ್ರೆ ನೆಮ್ಮದಿ ಹೊಕ್ಕದ, ಏನೂ ಗಳಿಸಲಿಲ್ಲ ಅಂತಂದ್ರೆ ಬದುಕ ನಡೆಯಂಗಿಲ್ಲ. ಎಷ್ಟು ಮಜಾ ನೋಡ್ರಿ ನೀವು. ಹಣ ಗಳಿಸಬೇಕು, ಹಣ ಇಲ್ಲ ಅಂದ್ರೆ ಏನೂ ನಡೆಯಂಗಿಲ್ಲ. ನಾ ಇಟ್ಟೇನ್ ದೊಡ್ಡ ಮಾತಾಡಕತ್ತೀನಲ್ಲ, ನಾ ಏನ್ ನಿಮ್ ಮೋತಿ ನೋಡಿ ಯಾರ ಮೋತಿ ನೋಡಿ ಬಿಡಕ್ ಬಂದಿನಿ ಅಂತ ತಿಳ್ಕೊಂಡ್ರೆ, ನಾನು ರೊಕ್ಕ ತಗೊಂಡೇ ಬಂದೀನಿ, ದುಡಿಯಕ್ಕೆ ಬಂದೀನಿ. ಎಲ್ಲರದು ಹೇಳಿದ ಮ್ಯಾಗ ನಂದ್ ಯಾಕೆ ಬಿಡ್ಬೇಕು? ಈ ಮೈ ಕಚ್ಚುವಪ್ಪ ಏನು ಬಾ ಇದು ಬಸವಣ್ಣನ ಜಾತ್ರೆಗೆ ಸೇವಾ ಮಾಡಾಕ್ ಬಂದ, ರೊಕ್ಕ ತಗೊಂಡ ಬಂದಾನ. ಅವನು ರೊಕ್ಕ ತಗೊಂಡ ಬಂದಾನ. ರೊಕ್ಕ ಇಲ್ಲ ಅಂದ್ರೆ ಏನೂ ನಡೆಯಂಗಿಲ್ಲ. ರೊಕ್ಕ ಇದ್ರೇ ಬದುಕು ನಡೀತದೆ. ರೊಕ್ಕವನ್ನ ಹೆಂಗ ಗಳಿಸೋದು? ನ್ಯಾಯ ಮಾರ್ಗದೊಳಗ ಹಣ ಗಳಿಸೋದು. ಮುಂದ ಕಾಮ, ಮೊದಲಿಗೆ ಧರ್ಮದಿಂದ ಬದುಕು ಅಂತ ಹೇಳಿದ್ರು, ಎರಡನೇದ್ದು ಬದುಕಾಕ ಹಣ ಗಳಿಸಂತ ಹೇಳಿದ್ರು, ಮೂರನೇದ್ದು ಕಾಮ ಅಂದ್ರೆ ಕೆಟ್ಟ ಶಬ್ದ ಅಲ್ಲ, ಕನ್ನಡದ ಕಗಂಟಿನೊಳಗೆ ಬಿಡಿಸ್ತಾರ ಅದನ್ನ. ಕಾಮ ಅಂದ್ರೆ ಏನು? ಏನು ನಿನ್ನ ಮನಸ್ಸಿನ ಒಳ್ಳೆಯ ಬಯಕೆಗಳಿರ್ತಾವ ಅವುಗಳನ್ನ ಈಡೇರಿಸಿಕೋ. ನಿನ್ನ ಮನಸ್ಸಿನ್ಯಾಗ ಏನು ಒಳ್ಳೆಯ ಬಯಕೆ ಇರ್ತಾವ? ಒಂದಿಷ್ಟು ಆಸ್ತಿ ಮಾಡು, ತಂದೆ ತಾಯಿಗೆ ಆಸರಾಗು, ಮನೆಯೊಳಗಿನ ಅಕ್ಕ ತಂಗಿಯರು ಅಣ್ಣತಂಬರನ್ನ ಅಪಹರಿಸಿ ದೋಚಿ ಅವರನ್ನ ಹಂಗ ಬಿಟ್ಟು ಬಿಡಬೇಡ, ಅವ್ರಿಗೊಂದಿಟ್ಟು ಏನಾರ ಮಾಡು. ಏನು ಒಳ್ಳೆಯ ವಿಚಾರಗಳಿರ್ತಾವ ನೀ ಮಾಡಿಕೊಂಡ ಬಳಿಕ ಸಮಾಜಕ್ಕೊಂದಿಟ್ಟು ಏನಾರ ಮಾಡು. ಇವೆಲ್ಲ ಆದ ಬಳಿಕ ನಿನ್ನ ಮನಸ್ಸಿನಾಗ ಏನು ಒಳ್ಳೆಯ ಆಸೆಗಳಿರ್ತಾವ ಅವುಗಳನ್ನ ಈಡೇರಿಸಿಕೋ. ಇದೆಲ್ಲ ಆದ್ಮ್ಯಾಗ ಕೊನೆಗೊಂದು ಹೇಳಿದ್ರು, ಮೋಕ್ಷ. ಮೋಕ್ಷ ಮೊದಲಿಗೆ ಧರ್ಮದಿಂದ ಬದುಕಂತ ಹೇಳಿದ್ರು, ಎರಡನೇದ್ದು ಬದುಕಾಕ ಹಣ ಗಳಸಂತ ಹೇಳಿದ್ರು, ಮೂರನೇದ್ದೇನು ಒಳ್ಳೆಯ ಆಸೆಗಳನ್ನ ಈಡೇರಿಸುವಂತ ಹೇಳಿದ್ರು, ನಾಲ್ಕನೇದು ಏನು ಅಂತಂದ್ರ ಒಂದು ದಿವಸ ನಮ್ಮ ಸಮಯ ಬಂತು ಅಂದ್ರ ಎಲ್ಲವನ್ನ ಬಿಟ್ಟು ಒಂದು ದಿವಸ ಹೋಗೇ ಬಿಡೋದು. ಈ ಭೂಮಿ ಮ್ಯಾಗ ನಾವ್ ಯಾರು ಶಾಶ್ವತವಾಗಿ ಇರಾಕ ಬಂದಿಲ್ಲ. ದೇವರು ಈ ಜಗತ್ತಿಗೆ ನಮ್ಮನ್ನ ಹೆಂಗ ಕಳಿಸ್ಯಾನಂದ್ರ, ಈ ಭೂಮಿಗೆ ಹುಟ್ಟು ನಮ್ಮದು ಆಕಸ್ಮಿಕ, ಸಾವು ಮಾತ್ರ ನಿಶ್ಚಿತವಾಗಿರ್ತಕ್ಕಂಥದ್ದ. ಸಾವು ಯಾರನ್ನ ಬಿಟ್ಟಿಲ್ಲ. ನಾವ್ ಎಟ್ಟು ಮಬ್ಬಿನೊಳಗ ಬದುಕು ಮಾಡಾಕತ್ತೀವಿ ಅಂದ್ರ ಈ ವರ್ಷ ಆದ ಕೂಡಲೇ ಹುಡುಗರ್ದು ಹುಟ್ಟಬ್ಬ ಅಂತ ಮಾಡ್ತೀವಿ ನಾವು. ಎಷ್ಟು ಚಲೋ ಮಾಡ್ತೀವಿ ಹುಟ್ಟಬ್ಬ. ರೊಕ್ಕಿದ್ದವ್ರು ದೊಡ್ಡ ದೊಡ್ಡ ಹೋಟೆಲ್ದಾಗ ಲೈಟ್ ಹಾಕ್ಸಿ ದೊಡ್ಡ ದೊಡ್ಡ ಕೇಕ್ ತಂದು ಇಡೀ ಊರ್ ಮಂದಿಗೆ ಊಟ ಹಾಕ್ತಾರ. ಆದ್ರ ತಿಳಿದವ್ರು ಹೇಳ್ತಾರ, ಹುಚ್ಚುಗಳೇ ಹುಟ್ಟಬ್ಬ ಮಾಡ್ಕೋಬೇಡ್ರಿ, ಹುಟ್ಟಬ್ಬ ಅಂದ್ರ ಒಂದು ವರ್ಷ ಸಾವಿಗೆ ಸಮೀಪ ಆದ್ರಿ ಅಂತ ತಿಳ್ಕೋರಿ, ಹುಚ್ಚುಗಳೇ ಹಬ್ಬ ಮಾಡಬೇಡ್ರಿ ಇದನ್ನ ಅಂತಾರ.